Dharmasthala ದ ಹತ್ಯಾಕಾಂಡ ಏನಿದೆ, ಇದಕ್ಕೆ ಪ್ರತಿದಿನ ಒಂದೊಂದು ತಿರುವುಗಳನ್ನು, ಎವ್ರಿ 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 ಡೇ ಒಂದೊಂದು ಟರ್ನಿಂಗ್ ಪಾಯಿಂಟನ್ನು ಈ Dharmasthala ಹತ್ಯಾಕಾಂಡ ತಗೊಳ್ತಾ ಇದೆ. ಮೊದಲನೇದಾಗಿ ನಾವು ಎಸ್ ಐ ಟಿನಲ್ಲಿ ರಿಕ್ವಿಷನ್ ಮಾಡೋದೇನು ಅಂತಂದರೆ, ಮೊಹಂತಿಯವರೇ, ನೀವು ತುಂಬ ಬುದ್ಧಿವಂತ I P S officer. ಒಂದು ರಿಕ್ವೆಸ್ಟ್ ನಿಮ್ಗೆ ಹೇಳ್ತಾ ಇದ್ದೇನು ಅಂತಂದರೆ, ದಯಮಾಡಿ ಟೆಕ್ನಾಲಜಿಯನ್ನು ಬಳಸಿ. ಸುಮ್ಮ ಸುಮ್ಮನೆ ಎಲ್ಲ ಕಡೆ ಅಗಿಯೋದಕ್ಕಿಂತ we wish you use technology so that ಏನೋ ಅಲ್ಲಿನ ಅರಣ್ಯ ಸಹ ಡ್ಯಾಮೇಜ್ ಆಗಬಾರ್ದು. ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಏನಿದೆ ತರಿಸಿ, ಏನೇನಕ್ಕೋ ಬಳಸ್ತೀರಂತೆ. ಆ್ಯಂಡ್ ಎನ್ಶ್ಯೂರ್ ನೀವು ಮಾಡ್ತಾ ಇರೋಂಥ ಕೆಲಸ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಾರಂತ ಜನರಿಗೆ ಗೊತ್ತಾಗ್ಲೇಬೇಕು. Why are you hiding? ಮೊದಲು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸನ್ನ ತಗೊಂಬಂದು ಟೆಕ್ನಾಲಜಿನ ಬಳಸಿ ಒಂದು ಬ್ಲೂ ಪ್ರಿಂಟನ್ನು ರೆಡಿ ಮಾಡಿ ಎಲ್ಲೆಲ್ಲಿ ಓದಿದ್ದಾರೆ. ಯಾಕಂದರೆ ಇವು ನಿನ್ನೆ ಒಬ್ಬ ಕಂಪ್ಲೇಂಟ್ ಬಂದಿದ್ದಾರೆ, ಅವ್ರು ಹೇಳ್ತಾರೆ ಇನ್ನೊಂದು ನೂರು ಕಡೆ ನಾನು ತೋರಿಸ್ತೀನಿ ಅಂತ. ಅಲ್ಟಿಮೇಟ್ ಆಗಿ ನಾವು ರಿಕ್ವೆಸ್ಟ್ ಮಾಡೋದೇನೋ ಒಂದು ಎಸ್ ಐ ಟಿಯಿಂದ, ಮೊಹಂತಿ ಅವ್ರು ಬಿಟ್ಟು ಬೇರೆ ಯಾರಿದ್ರು ಕೂಡ ನಾನು ಹೇಳೋ ಲ್ಯಾಂಗ್ವೇಜ್ ಬೇರೆ ಥರ ಇರ್ತಾ ಇತ್ತು. ಮೊಹಂತಿ ಅವರೇ, with great respect to you, ಇವರೇ ಬಿಲೀವ್ it or not, ನನಗೆ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಸಿಕ್ಕಿದ್ರು, ನಮ್ಮ ಒಕ್ಕಲಿಗರ ಮಾಡಿದ್ರು. ಅವರು ಕೂಡ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಮಾತನ್ನು ಹೇಳಿದ್ರು. Is a very very credible officers. You was, I think, if I am not wrong, ನೀವು ಕರ್ನಾಟಕದಲ್ಲಿ ಕೆಲಸ ಮಾಡಿದ್ದೆ ಕಡಿಮೆ, ಹೊರಗಡೆ I think central deputation ಜಾಸ್ತಿ ಇದ್ವಿ ಅಂತ ನೆನ್ನೆ ಸ್ವಾಮೀಜಿ ಸಹ ಹೇಳಿದ್ರು. I mean ಅವ್ರು ಎದುರಾಗ he told is a very credible officer Jagadish. ಮಾತಾಡ್ಬೇಕಾದ್ರೆ with due respect, ಅವ್ರ ಅಡ್ವೈಸ್ ಮೇಲೆ ನಿಮ್ಮ ಮೇಲೇನೂ ಕ್ರೆಡಿಬಲ್ ಜಾಸ್ತಿ ಆಯಿತು. ಬಟ್ ನಮ್ಮ ಸಮಸ್ಯೆ ಏನು ಅಂತಂದರೆ, ಟೆಕ್ನಾಲಜಿನ ಬಳಸೋಕ್ಕೆ ಏನು ಸಮಸ್ಯೆ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಟೆಕ್ನಾಲಜಿನ ಯಾಕೆ ಬಳಸ್ತಾ ಇಲ್ಲ? You use technology. ಯಾಕಂದರೆ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸನ್ನು ನೀವು ಇದನ್ನ ಏನೋ ಹೊಡ್ಕೊಲ್ಲ ಡ್ರೋನನ್ನು ತಗೊಂಬಂದ್ರೆ ಅಲ್ಟಿಮೇಟ್ಲಿ ಏನು ನಮಗೆ ಅಲ್ಲಿ ಏನೇನು ಪಳಿಯುಳಿಕೆ ಇದೆ, at least minimum twenty five meters it will penetrate. Penetrate ಮಾಡಿ ಒಂದು ಬ್ಲೂ ಪ್ರಿಂಟನ್ನು ಕೊಡ್ತದೆ, ತ್ರೀ ಡೈಮೆನ್ಷನ್ ಬ್ಲೂ ಪ್ರಿಂಟನ್ನು ಕೊಡ್ತದೆ. ಸೊ ಅವ್ನು ಯಾವನೇ ಹೇಳಿ ತೊಗೊಂಡಾಗ ಅಲ್ಲಿ ಡ್ರೋನ್ ನಿಲ್ಸಿದ್ರೆ you will get good morning good morning good morning good morning good morning. So we will get ಒಂದು blue print, two dimension blue print ಸಿಗುತ್ತೆ ನಮಗೆ. ಅಲ್ಲಿಗೇನಾಗುತ್ತೆ, ನಮ್ಗೆ ಎಕ್ಸಾಕ್ಟ್ಲಿ ಎಲ್ಲಿ ನಾವು ಎಕ್ಸ್ಕವೇಷನ್ ಮಾಡಬೇಕು ಅಂತ ಗೊತ್ತಾಗುತ್ತೆ ಒಂದು. ಎರಡನೇದು, ಸಾಕಷ್ಟು ಜನ ಅನುಮಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಅಲ್ಲಿ ಕಲೆಕ್ಟ್ ಮಾಡ್ತಾರೋ ಬೋನ್ಸು ಮತ್ತು ನೀವು ಫಾರೆನ್ಸಿಕ್ ಕಳಿಸುವಂಥದ್ದು ಎರಡೂ ಕೂಡ ಕೂಡ ಬದಲಾವಣೆ ಆಗುವಂಥ ಸಾಧ್ಯತೆ ಇದೆ. ಯಾಕಂದರೆ ಮಂಜುನಾಥ್ ಅಂತ ವ್ಯಕ್ತಿಗಳು ಎಸ್ ಐ ಟಿನಲ್ಲೂ ಕೂಡ ಇದ್ದಾರೆ, ಮಂಜುನಾಥ್ ಗೌಡನ ಇನ್ಸ್ಪೆಕ್ಟರು ಅಲ್ಲಿದ್ದಾರೆ. ಒಂದು ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ಗಳನ್ನು ಟೆಕ್ನಾಲಜಿನ ಬಳಸಿ ದಯಮಾಡಿ please, this is one request Mohanty ಅವರೇ, ನಿಮಗೆ ರಿಕ್ವೆಸ್ಟನ್ನು ಮಾಡ್ತಾ ಇದ್ದೀವಿ. ಎರಡನೇದಾಗಿ ಎಸ್ ಐ ಟಿ ಟೀಮು ಎಸ್ ಐ ಟಿ ಅವರು, entire S I T team ಯಾರೇ ಆಗಿರ್ಬೋದು, ಇನ್ಕ್ಲೂಡಿಂಗ್ ಏನೋ ಆಂಟಿ ನಕ್ಸಲ್ ಫೋರ್ಸನ್ನು ನೀವು ಅಲ್ಲಿ ಹಾಕಿದ್ದೀರಾ. If I'm not wrong, anti Naxal ಫೋರ್ಸನ್ನು ಸೆಕ್ಯೂರಿಟಿಗೋಸ್ಕರ ಬಳಸ್ತಾ ಇದ್ದೀರಾ. ಯಾರೂ ಕೂಡ ಮೊಬೈಲ್ ಬಳಕೆಯನ್ನು ಮಾಡಕ್ ಬರಂಗಿಲ್ಲ. Nobody should, including Mohanty ಅವರು ವಾಕಿ ಟಾಕಿನೇ ಬಳಸಬೇಕು. You should walk you should use walkie talkie. ಅಕಸ್ಮಾತ್ ಅಲ್ಲಿ ನಿಮ್ಗೆ ಏನಾದರೂ ಸ್ಟ್ರೀಮಿಂಗ್ಗೆ ಸಿಕ್ಕಿಲ್ಲ ಅಂತಂದ್ರೆ you can place ವಾಕೀಸ್ಗೆ ಬೇಕಾದಂಥ ಆಂಟೆನಲ್ಲಿ ನಿಮ್ಮ ನಿಮ್ಮ ಹತ್ರ ಇದ್ದೇ ಇದೆ emergency. If I not wrong, reserve ಹತ್ರ ಇದ್ದೇ ಇದೆ, ತಗೊಂಬಂದಲ್ಲಿ ಹಾಕೊಂಡು ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಬ್ಬರು ಕೂಡ ವಾಕಿ ಟಾಕಿನೇ ಬಳಸಬೇಕು. ಯಾರೂ ಕೂಡ ಮೊಬೈಲ್ನ ಬಳಸಂಗಿಲ್ಲ. ಯಾಕಂದ್ರೆ ನಾವು ನಾವು ನಿನ್ನೆ ಒಂದು ಇವತ್ತೊಂದು ವಿಡಿಯೋ ಶೇರ್ ಮಾಡಿದ್ದೀವಿ. ಮಂಜುನಾಥ ಸತತವಾಗಿ, ಇನ್ಸ್ಪೆಕ್ಟರ್ ಮಂಜುನಾಥ ಯಾರ ಬಳಿ ಮಾತಾಡ್ತಾನೆ ನಮಗಂತೂ ಗೊತ್ತಿಲ್ಲ. ಆಮೇಲೆ ಇಷ್ಟಕ್ಕೂ ಬಂದಿರೋದು ಇನ್ವೆಸ್ಟಿಗೇಷನ್ ಮಾಡಕ ಅಥವಾ ಅಲ್ಲಿನ ಇನ್ಫಾರ್ಮೇಶನ್ ಮಾರಾಟ ಮಾಡ್ಕೊಳಕ ಬಂದಿರೋದು, ಅದು ಒಂದು ಪ್ರಶ್ನೆ. ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಮೊಬೈಲಲ್ಲಿ ಏನು ಕೆಲಸ? ಅವನು ಮಂಜು, ಇನ್ಸ್ಪೆಕ್ಟರ್ ಮಂಜು ಮಾತಾಡಿದಾನೆ. We have shared the video. I think somebody ಏನೋ ಅದ ಆ ವಿಡಿಯೋನ ಶೇರ್ ಮಾಡಿದ್ರು, ನಾನು ಅದನ್ನ ಈಗ ಶೇರ್ ಮಾಡಿದ್ದೀನಿ. ಸಂಪೂರ್ಣವಾಗಿ ಎಸ್ ಐ ಟಿ ಟೆಕ್ನಾಲಜಿಯನ್ನು ಬಳಸಬೇಕು. ಗ್ರೌಂಡ್ ಪೆನೆಟ್ರೇಟಿಂಗ್ ರಡರ್ಸ್ ಆಗಿರ್ಬೋದು. ಆಮೇಲೆ ನಿಮ್ಮ ತನಿಖೆ ಪಾರದರ್ಶಕವಾಗಿರ್ಬೇಕು. ನಾವು ನಮ್ಮ ನಮಗೆ ಯಾರ ಮೇಲೂ ನಂಬಿಕೆ ಇಲ್ಲ, ಇನ್ಕ್ಲೂಡಿಂಗ್ ಎಸ್ ಐ ಟಿ ಮಾಡಿದರೆ ಓಕೆ, ಬಟ್ ನಿಮ್ಮ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಕಾರಣ ಯಾಕೆ ಅಂತಂತಂದ್ರೆ ಆಗ್ತಾ ಇರೋಂಥ ಡೆವಲಪ್ಮೆಂಟ್ ಪ್ರತಿಯೊಂದು ಹಂತದಲ್ಲೂ ದಿಕ್ಕು ತಪ್ಪಿಸುವಂತ ಕೆಲಸ ಆಗ್ತಾ ಇರೋದ್ರಿಂದ ಎಸ್ ಐ ಟಿ ಅವರು ಪಾರದರ್ಶಕವಾಗಿ ಮಾಡಬೇಕು. ನೀವು ಸುತ್ತಕೊಂಡು ನೀವು ಬೇಕಾದ್ರೆ ಎಂಟೈರ್ ಏರಿಯಾನ ಬೇಕಾದ್ರೆ ಬ್ಯಾರಿಕೇಡ್ ಹಾಕಿ, ಬಟ್ ಪಾರದರ್ಶಕವಾಗಿ ಕೆಲಸ ನಡೀಬೇಕು. ಅಲ್ಲಿ ತೆಗಿತಾರಂತ ಮೂಳೆ, ನೀವು ತಗೊಂಡ್ ಹೋಗ್ತಾರಂತ ಮೂಳೆ ಪಳವಳಿಕೆಗಳು, ಅಲ್ಲಿರುವಂತ ಸಾಮಾನುಗಳು ಅದೇ ಅಂತ ನಮಗೆ ಗೊತ್ತಾಗ್ಬೇಕು. ನೀವ್ಯಾಕೆ ಮುಚ್ಚಿಡ್ತೀರಾ? ಯಾರಿಗೋಸ್ಕರ ತನಿಖೆ ಮಾಡ್ತಾ ಇದ್ದೀರಾ? ಸಾರ್ವಜನಿಕ ಹಿತಾಸಕ್ತಿಲಿ ತನಿಖೆ ಮಾಡ್ತಾ ಇದ್ದೀರಾ ಅಥವಾ ಯಾರಿಗೋಸ್ಕರನೋ ನೀವು ತನಿಖೆನ ಮಾಡ್ತಾ ಇದ್ದೀರಾ? ಅದು ಕ್ಲಾರಿಟಿ ಆಗ್ಬೇಕು. ಆಮೇಲೆ ನಿಮ್ಮ ತನಿಖೆ ಪಾರದರ್ಶಕವಾಗಿರ್ಬೇಕು ಮೋಸ್ಟ್ ಇಂಪಾರ್ಟೆಂಟ್ಲಿ. ಆಮೇಲೆ we don't know ಅಲ್ಲಿ ಕಲೆಕ್ಟ್ ಮಾಡ್ತಾ ಇರುವಂತ ಹ್ಯೂಮನ್ ರಿಮೈನ್ಸು, ಬೋನ್ಸ್ಗಳು ಅದೇ ಫಾರೆನ್ಸಿಕ್ ಹೋಗುತ್ತಾ ಅಥವಾ ನೀವು ಯಾವ್ದಾರ ಬೇರೆ ತಗೊಂಬಂದು ಹೋಗ್ಬಿಟ್ರೆ ಏನ್ ಮಾಡ್ಬೇಕು ನಾವು? ನಮ್ಗಂತೂ ಯಾವುದೇ ಕಾರಣಕ್ಕೂ ನಮ್ಮ ನಮ್ಗೆ ನಂಬಿಕೆ ಅಂತೂ ಇಲ್ಲ. <laughs> ರಾಕಿನ ರಾಕಿ ಬಿಡಿ, ಕಮಾನ್ ರಾಕಿ ಬಾಯ್. ಅವನು ಆಕ್ಚುಲಿ ಅವನನ್ನ ರಿಹ್ಯಾಬಿಲಿಟೇಷನ್ ಸೆಂಟರ್ಗೆ ಸೇರಿಸ್ಬೇಕು. ನೀವೆಲ್ಲರೂ ಒಪ್ಪೋದಾದ್ರೆ ಚಂದ ಎತ್ಬಿಟ್ಟು, ಚಂದ ಎತ್ತನ, ಒಂದೊಂದು ರೂಪಾಯಿ ಚಂದ ಹಾಕಣ. ಕರ್ನಾಟಕದ ಅಷ್ಟು ಜನ ಚಂದ ಎತ್ಬಿಟ್ಟು ರಾಕೇಶ್ ಶೆಟ್ಟಿನ ರಿಹ್ಯಾಬಿಲಿಟೇಷನ್ ಸೆಂಟರ್ ಸೇರೋಣ. ಯಾಕಂದ್ರೆ ಅವನಿಗೆ ಮಾನಸಿಕವಾಗಿ ಅವನು I think ಅವನ ಮನಸ್ಸು ಕರೆಕ್ಟಾಗಿ ವರ್ಕೌಟ್ ಆಗ್ತಾ ಇಲ್ಲ. ಹಾಗಾಗಿ ಅವನನ್ನ ರಿಹ್ಯಾಬಿಲಿಟೇಷನ್ ಸೆಂಟರ್ ಸೇರ್ಸೋಣ. ಒಂದು coming straight to point, S I T ಅವರು ಎಸ್ ಐ ಟಿ ಅವರು ಟೆಕ್ನಾಲಜಿನ ಗ್ರೌಂಡ್ ಪೆನೆಟ್ರೇಟಿಂಗ್ ರಡಾರ್ಸು ಇದೆ, ನೀವು ಯಾಕೆ ಬಳಸ್ತಾ ಇಲ್ಲ ನಮಗಂತೂ ಗೊತ್ತಾಗ್ತಾ ಇಲ್ಲ. You should use ಅದು. ಎರಡನೇದಾಗಿ ನಾವು ಮತ್ತೊಂದು request, I am writing it to home ministry. Home ಮಿನಿಸ್ಟ್ರಿಗೆ ಬರಿತಾ ಇದ್ದೀವಿ. ಎಸ್ ಐ ಟಿ ಟೀಮಲ್ಲಿ ಇರೋರು ಯಾರು ಕೂಡ ಮೊಬೈಲನ್ನು ದಯಮಾಡಿ ನೀವು ಅಲ್ಲಿ ಕೆಲಸದ ಮೇಲೆ ಬಂದಾಗ, ನೀವು ಮನೆಗೆ ರೆಸ್ಟ್ ಮಾಡಕ್ ಹೋದಾಗ ಅಥವಾ ರೂಮ್ಗೆ ರೆಸ್ಟ್ ಮಾಡಕ್ ಹೋದಾಗ ಬಳಸ್ಕೊಳ್ಳಿ. But nobody should use mobiles. ಮೊಬೈಲ್ಗಳನ್ನ S I T team ಬಳಸಬಾರ್ದು. ವಾಕಿ ಟಾಕೀಸ್ ಅನ್ನು ಬಳಸಿ. ವಾಕಿ ಟಾಕಿ ಸೆಂಟ್ರಲೈಸ್ಡ್, ಒಬ್ಬರು ಏನೇ ಮಾತಾಡಿದ್ರು ಕೂಡ ಅಷ್ಟು ಎಂಟೈರ್ ಟೀಮ್ಗೆ ಗೊತ್ತಾಗುತ್ತೆ. ಆಮೇಲೆ ಅದು ರೆಕಾರ್ಡ್ ಆಗುತ್ತೆ, ವಾಕಿ ಟಾಕಿ ರೆಕಾರ್ಡ್ ಆಗುತ್ತೆ. ಆಮೇಲೆ ನಾಳೆ ದಿವಸ ನಮಗೆ ಬೇಕು ಅಂತಂದ್ರೆ even we can I mean ನ್ಯಾಯಾಲಯ ಸಹ ಅದನ್ನ ಕೇಳಿಸ್ಕೊಳ್ಬೋದು ನೀವೇನ್ ಮಾತಾಡಿದೀರಂತ. ಯಾವುದೇ ಕಾರಣಕ್ಕೂ S I T team they should not use they should not use mobile phones. ಯಾರು ಕೂಡ ಬಳಸಂಗಿಲ್ಲ, ಇನ್ಕ್ಲೂಡಿಂಗ್ ಮೊಹಂತಿ ಅವರಿಂದ ಹಿಡಿದು. When you come to site, ಸೈಟ್ಗೆ ಬಂದಾಗ you should not use mobile. Mobile ಅನ್ನ ಡೆಪಾಸಿಟ್ ಮಾಡಿ ಬನ್ನಿ. ಪ್ರತಿಯೊಬ್ಬರು ವಾಕಿ ಟಾಕಿ ಯೂಸ್ ಮಾಡಬೇಕು ಅಂಡ್ ಸೆಂಟ್ರಲೈಸ್ ಆಗಿರ್ಬೇಕು and it should get recorded. ನಮಗೆ ಪಾರದರ್ಶಕತೆ ಪ್ರತಿಯೊಂದು ಹಂತದಲ್ಲೂ ನಾವು ಸಾರ್ವಜನಿಕರು ಡಿಮ್ಯಾಂಡ್ ಮಾಡ್ತೀವಿ, ನೀವು ಅದನ್ನ ಮಾಡಬೇಕು. ಮೂರನೇದಾಗಿ ಮಂಜು, ಇನ್ಸ್ಪೆಕ್ಟರ್ ಮಂಜು ಬಗ್ಗೆ ಏನ್ ಮಾಡಿದ್ರಿ? ಇನ್ಸ್ಪೆಕ್ಟರ್ ಮಂಜು ಬಗ್ಗೆ ಏನು ಏನು ಆಗೇ ಇಲ್ಲ. ಅವ್ನು ಥ್ರೆಟ್ನಿಂಗ್ ಮಾಡಿರೋದು ನಿಜ, ಕಂಪ್ಲೇಂಟ್ ಆಗಿರೋದು ನಿಜ, ಅವನಂತ ವ್ಯಕ್ತಿ ಅನ್ನೋದು ನಿಜ, ಅವನ ರಜ ಅವನ ಮೇಲೆ ಅವನನ್ನ ರಜದ ಮೇಲೆ ಕಳಿಸಿರೋದು ನಿಜ. ಮತ್ತೆ ಯಾಕೆ ಇಲ್ಲ ಅಂತ ಮೊಹಂತಿ ಸಾಹೇಬರು, why why there is no action? He should be arrested. ಅವನ ಮೇಲೆ ಹತ್ತು ಕೋಟಿ ಆರೋಪ ಇದೆ, ಹತ್ತು ಕೋಟಿ ಡೀಲ್ ಮಾಡಿಕೊಂಡು ಬೆದರಿಕೆ ಹಾಕಿದ್ದಾನೆ ಅಂತ. ಅಟ್ಲೀಸ್ಟ್ ಹತ್ತು ಕೋಟಿ ಯಾರು ಆಫರ್ ಕೊಟ್ಟರು, ಯಾರ ಈಸ್ಕೊಂಡ, ಅದಾದ ಅದಕ್ಕೋಸ್ಕರ ಅವನ ಮೇಲೆ ತನಿಖೆ ನೀವು ಮಾಡ್ಬೇಕಲ್ವಾ? This is what what we expect. ಆಮೇಲೆ ನೀವು ಆ ಮುಸುಕುದಾರಿಯ ಮುಸುಕನ್ನ ತೆಗೆಸಿ. ಈಗ ಎಲ್ಲರಿಗೂ ಗೊತ್ತಾಗಿದೆ. ನಾವು in fact believe it or not, ಸಾಮಾನ್ಯವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿನಲ್ಲಿ ಆ ಮುಖನ ತಗೊಂಡಾಗ ಹಾಕಿದ್ರೆ ಹೆಚ್ಚು ಕಡಿಮೆ ಒಂದು ಮುಖವನ್ನ ಕೊಡ್ತಾ ಇದೆ. ನೀವು ನೀವು ಫೋಟೋ ಡಿಸ್ಪ್ಲೇ ಮಾಡೋದೇ ಬೇಡ, ಬಟ್ ಅವನು ಆ ಮುಸುಕುದಾರಿ ಮುಸ್ಕನ್ ತಗೊಂಡೋಗ್ಬಿಟ್ಟು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಬಳಸಿ ಕ್ರಿಯೇಟ್ ಏನ್ ಇಮೇಜ್ ಅಂತ ಮಾಡಿದ್ರೆ ಹೆಚ್ಚು ಕಮ್ಮಿ ಅವನ ಇಮೇಜೇ ಕ್ರಿಯೇಟ್ ಆಗ್ತಾ ಇದೆ. ನನ್ನ ಹತ್ರ ಒಂದು ಫೋಟೋ ಇದೆ, ಬಟ್ ನಾವ್ ಹೇಳೋದೇನು ಅಂತಂದ್ರೆ ಪಾರದರ್ಶಕತೆ ಬೇಕು. ಆಮೇಲೆ ಅವನಿಗೆ ಅವನಿಗೆ is not only a complainant, is also a part of accusation. ಈಗ ಮುಚ್ಚಾಕಿರುವಂತ ಆರೋಪ ಇದೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ಕಾರ ಆತನನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡ್ಕೊಳ್ಬೇಕು. ಪ್ರಾಸಿಕ್ಯೂಷನ್ ಅವನಿಗೆ ಯಾವುದೇ ಶಿಕ್ಷೆ ಆಗ್ಬಾರ್ದು, ಭೀಮನಿಗೆ ಯಾವುದೇ ರೀತಿಯ ಶಿಕ್ಷೆ ಆಗ್ಬಾರ್ದು. ಆಮೇಲೆ ಅವನ ತಲೆ ಕಟ್ಟಿದ್ದೀರಾ, ಆಮೇಲೆ ಎಲ್ಲ ಮಾಡಿದೀವನೇ ತಾನೆ ಅಂತೇಳಿ ಅವನ ತಲೆ ಕಟ್ಬಿಟ್ಟು ಅವನಿಗೆ ಏನಾದ್ರು ಶಿಕ್ಷೆ ಕೊಟ್ರೆ ಸರಿ ಇರಲ್ಲ, ಬೀದಿಗಿಳಿದು ಹೋರಾಟ ಮಾಡ್ತೀವಿ ನಾವೆಲ್ಲ. ಭೀಮನನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಮಾಡಬೇಕು. From the beginning itself is a witness, is a prosecution witness. And ಅವನು ಸರ್ಕಾರಕ್ಕೆ ಸರ್ಕಾರಕ್ಕೆ ಹೆಲ್ಪ್ ಮಾಡ್ತಾ ಇದ್ದಾನೆ, ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಅವನಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಇನ್ಕ್ಲೂಡಿಂಗ್ ಲೀಗಲ್ ಆಗಿ. ನಾಳೆ ದಿವಸ ಎಲ್ಲ ಮುಚ್ಚಿದೆಯಲ್ಲ ಬಾ, ನಿನ್ನನ್ನೇ ಅಪರಾಧಿ ಮಾಡಿ ತಗೊಂಡಾಗ ಅವನನ್ನು ನೆಣಿ ಗಿಣಿಗೆ ಏರ್ಸ್ಬಿಟ್ರೆ ನೀವು. ಇದನ್ನೇ ಇವನು ಹೇಳಿರೋದು ಯಾರು, ಮಂಜು ಅದನ್ನೇ ಹೇಳಿದಾನೆ, ಇನ್ಸ್ಪೆಕ್ಟರ್ ಮಂಜು ಇದನ್ನೇ ಇದು ಇದೇ ಡೈಲಾಗನ್ನ ನಿನ್ನನ್ನೇ ನೇಣಿಗೇರಿಸ್ತಾರೆ. ಯಾರು ಯಾರು ಭೀಮನಿಗೆ ಹೇಳಿರೋದು ಅವ್ನು ಮಂಜು, ಇನ್ಸ್ಪೆಕ್ಟರ್ ಮಂಜು. ಹಾಗಾಗಿ ಗ್ರೌಂಡ್ ಪೆನಿಟ್ರೇಟಿಂಗ್ ಏನೋ ರಡಾರ್ಗಳನ್ನ ಅಲ್ಲಿ ಸ್ಕ್ಯಾನ್ ಮಾಡಲಿಕ್ಕೆ ಬಳಸಿ. ಈ ತರ ಹುಚ್ಚುಚ್ಚುವಾಗಿ ಅಗಿಯೋದು ಬೇಡ ಒಂದು. ಎರಡನೇದಾಗಿ ವಾಕಿ ಟಾಕೀಸ್ ಅನ್ನ ಬಳಸಬೇಕು. ಯಾರೂ ಕೂಡ ಮೊಬೈಲ್ ಫೋನ್ಗಳನ್ನ ಎಸ್ ಐ ಟಿ ಟೀಮ್ ಬಳಸಬಾರ್ದು. When you are on the site, ನೀವು ರೆಸ್ಟ್ ಮಾಡೋಕ್ಕೆ ರೂಮ್ಗೆ ಹೋದಾಗ ಬೇಕಾದ್ರೆ ಮೊಬೈಲ್ ಬಳಕೆ ಮಾಡಿ, ಬಟ್ ಮೊಬೈಲ್ ಅನ್ನ ರೂಮಲ್ಲೇ ಬಿಟ್ಟು ಬರಬೇಕು. ಆಮೇಲೆ the entire communication with wire wireless ಏನಿದೆ ಅದು ರೆಕಾರ್ಡ್ ಆಗಬೇಕು. The most importantly, ನಾಳೆ ದಿವಸ ಪಾರದರ್ಶಕತೆ ಕೇಳಿದಾಗ ಅದನ್ನ ಕೊಡಬೇಕಾಗುತ್ತೆ. ಮೂರನೇದಾಗಿ ಅವನ ಮುಖವನ್ನ ತೆಗೆಸಿ, ಪೀಪಲ್ ವಾಂಟೆಡ್ ಟು ಸಿ. ಆಮೇಲೆ ಪರ ಪ- ಪ- ಪಾರದರ್ಶಕತೆ ಬೇಕು ನಮಗೆ. ಅವನ ಮುಖವನ್ನು ತೆಗೆಸಿ. He's is not a victim. ಆತ ವಿಕ್ಟಿಮ್ ಅನ್ನಲ್ಲ, is is also ಆತನ ಮೇಲೆ ಪಾರ್ಷಿಯಲಿ ಮುಚ್ಚಾಕಿರುವಂತ ಚಾರ್ಜಸ್ ಇದೆ. So he's a part of accused, but ಪ್ರಾಸಿಕ್ಯೂಷನ್ಗೆ help ಮಾಡ್ತಾ ಇರೋದನ್ನ ಪ್ರಾಸಿಕ್ಯೂಷನ್ ವಿಟ್ನೆಸ್ ಆಗ್ತಾನೆ, ಅವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಬೇಕು. But at the same time ಪಾರದರ್ಶಕತೆ ಬೇಕಾಗಿದೆ. ಮುಖವನ್ನ ಆ- ಆ ಮುಖವಾಡ ತೆಗ್ಸಿ. ನಮ್ಗೆ we don't want that. ಏನೋ ಈ ಈ ಹುಚ್ಚಾಟ ಮುಖವಾಡ ಎಲ್ಲ ಹಾಕೊಂಡು, we don't think so. ನೀವೇನು ಅಲ್ಲ, ಮುಖವಾಡ ಹಾಕೊಂಡದೆ ನಮ್ಗೆಲ್ಲ ಮುಖ ಎಲ್ಲರ ಬಳಿ ಇದೆ. ಯಾರು ಫೇಸ್ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದ್ದಲ್ಲ, ninety percent people know what is his face. ಆಮೇಲೆ ಟೆಕ್ನಾಲಜಿ ಬಳಸಿದ್ರೆ ಆರಾಮಾಗಿ ರೀಕ್ರಿಯೇಟ್ ಮಾಡ್ಕೊಂಡು ಆ ಮಾಸ್ಕ್ ಫೋಟೋ ತಗೊಂಡು ಹಾಕಿದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ನೈಂಟಿ ಪರ್ಸೆಂಟ್ ಅವನದೇ ಮುಖನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕ್ರಿಯೇಟ್ ಮಾಡಿ ನಮಗೆ ಕೊಡ್ತದೆ. ಹಂಗಾಗಿ ನೀವು ಮಾಸ್ಕ್ ಹಾಕಿರೋದು ವೇಸ್ಟು, ಅದೊಂದು. ಮೂರನೇದು, ಇಷ್ಟೆಲ್ಲ ನಡೆದ ಮೇಲೆ ಅಲ್ಲಿ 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 ಸೀಸ್ ಮಾಡ್ತಾ ಇರೋಂಥ ಮೂಳೆಗಳನ್ನ ನೀವು ಬದಲಿಸ್ಬಿಟ್ರೆ ಎಷ್ಟು ಚಾನ್ಸಸ್ ಇದೆ? ನಾನು ದಯಮಾಡಿ ಅಲ್ಲಿ ಅಲ್ಲಿ ವ್ಯೂವರ್ಸ್ ನಮಗೆ ನೀವು ಆ, ಮಾಹಿತಿಯನ್ನು ಹಾಕಬೇಕು. ಅಲ್ಲಿ ಇದು ಏನು ಒಡಕಲ್ ಅಲ್ಲಿ ತೆಗಿತಾರಂಥ ಮೂಳೆಗಳನ್ನ ಅದನ್ನೇ ಸೀಸ್ ಮಾಡಿ ಫಾರೆನ್ಸಿಕ್ ಕಳಿಸ್ತಾರ, ಮೆಡಿಕಲ್ ಕಳಿಸ್ತಾರ, ಅಥವಾ ಬೇರೆ ಏನೋ ಮಿಕ್ಸ್ ಮಾಡುವಂಥ ಚಾನ್ಸಸ್ ಎಷ್ಟಿದೆ ನೀವೇ ನಮ್ಗೆ ಹೇಳಿ. ಸೊ ಹಂಗಾಗಿ ನಮಗೆ ಇನ್ವೆಸ್ಟಿಗೇಷನ್ ಪಾರದರ್ಶಕವಾಗಿರಬೇಕು. ಆಮೇಲೆ ಇದನ್ನೇ ಸೀಸ್ ಮಾಡಿದೆ ಅಂತ ನಮಗೆಲ್ಲ ಗೊತ್ತಾಗಬೇಕು. ಇದು ಇಷ್ಟು ವಿಚಾರಗಳನ್ನ ಎಸ್ ಐ ಟಿ ಅವರು ಪಾಲನೆ ಮಾಡಬೇಕು. ಜೊತೆಯಲ್ಲಿ ಆ, ಏನೋ ಈಗ ನಿನ್ನೆ ನಿನ್ನೆ ಹೊಸಬ ಹೊಸಬರೊಬ್ರು ಕಂಪ್ಲೇಂಟ್ ಬಂದು ಕೊಟ್ಟಿದ್ದಾರೆ. ನಿನ್ನೆ ಹೊಸ ಕಂಪ್ಲೇಂಟ್ ಆಗಿದೆ. ಆತ ಹದಿನಾರು ವರ್ಷದ ಮ- ಹೆಣ್ಣು ಮಗುವನ್ನ ಆ, ನಾವು ಊತಾಕಿರೋದನ್ನ ಕಂಪ್ಲೇಂಟ್ ಕೊಡ್ಲಿಕ್ಕೆ ಈ ರೀತಿ ಭಯಯುಕ್ತ ವಾತಾವರಣವನ್ನ ನಿರ್ಮಾಣ ಮಾಡಿದರೆ ಈ ರೀತಿ ನೂರಾರು ಕಂಪ್ಲೇಂಟ್ಸು ಅಲ್ಲೇ ಬರುತ್ತೆ. ಭೀಮಾ ಒಬ್ಬನೇ ಅಲ್ಲ, ಭೀಮನಿಗೆ ಎಷ್ಟ್- ಎಷ್ಟೋ ಜನಕ್ಕೆ ಭಯ ಇದೆ, ಯಾಕೆ ಬೇಕಪ್ಪ ನಮ್ಗಿದು ಅಂತ. ಬಟ್ ಈಗ ಜನರಿಗೆ ದ- ಭ- ಏನೋ ಬ- ಭಯ ಹೋಗ್ತಾ ಇದೆ. ಕಾರಣ ಯಾಕೆ ಅಂತಂದ್ರೆ ಇಡೀ ಕರ್ನಾಟಕ ನಿಂತ್ಕೊಂತಾ ಇದೆ. ನಮ್ಮಂಥವ್ರು ಸಣ್ಣ ಸಣ್ಣ ವಿಚಾರದಲ್ಲೂ ಧ್ವನಿ ಮಾಡ್ತಾ ಇದ್ವಿ. ನೆನ್ನೆ ಮಂಜು ಥ್ರೆಟ್ನಿಂಗ್ ಮಾಡಿದ್ದು ಯಾವ ಮಾಧ್ಯಮನೂ ತೋರಿಸಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾರೆ. ನಾವುಗಳು ಎಕ್ಸ್ಪೋಸ್ ಮಾಡಿದ್ಮೇಲೆ ಅವ್ರ ಕೆಲಸ ಅದು. ಆಮೇಲೆ ಅವನು ಹೊಸನಗರದಲ್ಲಿ ಏನೇನು ಬಾಳ್ ಬಾಳಿದಾನೆ, ಆ, ಎಷ್ಟೆಷ್ಟು ಕರಪ್ಷನ್ ಮಾಡಿದಾನೆ. ನಾಲ್ಕು ವರ್ಷ ಹೊಸನಗರದಲ್ಲಿ ಒಂದೇ ಜಾಗದಲ್ಲಿ ಕೂತವನಿಗೆ ಹೆಸರಿಗೆ ಅವನೊಬ್ಬ ಗೌಡ ಅಂತ ಬೇರೆ ಇಟ್ಕೊಂಡಿದ್ದಾನೆ. ನಿಜವಾಗ್ಲೂ ಹೇಳ್ತೀನಿ, ನಮ್ಮ ಸಮುದಾಯಕ್ಕೂ ಕೆಟ್ಟ ಹೆಸರು. ಇಂಥ ವ್ಯಕ್ತಿಗಳು ಸಮಾಜಕ್ಕೆ ಅಲ್ಲ, ಸಮುದಾಯಕ್ಕೂ ಕೂಡ ವೇಸ್ಟು. ಬರೀ ಭ್ರಷ್ಟಾಚಾರ ಬಿಟ್ಟರೆ ಏನೂ ಮಾಡಿಲ್ಲ. ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಅನ್ನ ದಯಮಾಡಿ ಏನೋ ಎಸ್ ಐ ಟಿ ಅವರು ಬಳಸಬೇಕು ಒಂದು. ಯಾಕಂದ್ರೆ ಇದು ಒಂದು ಇದು ಒಂದು ತಿಂಗಳಲ್ಲಿ ಮುಗಿಯುವಂತ ಇನ್ವೆಸ್ಟಿಗೇಷನ್ ಅಲ್ಲ. It will prolong to at least ಒಂದು ನಾಲ್ಕರಿಂದ ಐದು ತಿಂಗಳು ಎಳ್ಕೊಂಡು ಹೋಗುತ್ತೆ. ಒಂದು ಗ್ರೌಂಡ್ ಗ್ರೌಂಡ್ ಪೆನಿಟ್ರೇಟಿಂಗ್ ರಡಾರ್ಸ್ ಅನ್ನ ಬಳಸಬೇಕು. ಎರಡನೇದಾಗಿ ನೋ ಮೊಬೈಲ್ ಫೋನ್ಸ್ ಅಬ್ಸಲ್ಯೂಟ್ಲಿ. ನೀವು ಸೈಟಲ್ಲಿ ಇರ್ಬೇಕಾದ್ರೆ ನೋ ಮೊಬೈಲ್ ಫೋನ್ಸ್. ಇದು ಎಸ್ ಐ ಟಿ ಚೀಫ್ ಇಂದ ಹಿಡಿದು ಇವ್ರವರೆಗೂ ಮೊಬೈಲ್ ಫೋನ್ಸ್ ಅನ್ನ ಬಳಸಂಗಿಲ್ಲ. ಸೆಂಟ್ರಲೈಸ್ ವಾಕಿ ವಾಕಿ ಸಿಸ್ಟಮ್ ಅನ್ನ ಬಳಸಿ. ಬೇಕಾದ್ರೆ ಅಲ್ಲಿ ನೀವು ಮೊಬೈಲ್ ಟವರ್ನ ಹಾಕೊಳ್ಬೋದು, ನಿಮ್ಮಲ್ಲಿ ಇದೆ, ಆ ವ್ಯವಸ್ಥೆ ಇದೆ. ಸೊ ಹಾಗಾಗಿ ಅದು ಒಂದು. ಮೂರನೇದಾಗಿ ಮಂಜು ಮೇಲೆ, ಇದು ಇನ್ಸ್ಪೆಕ್ಟರ್ ಮಂಜುನಾಥ್ ಮೇಲೆ ಎಫ್ ಐ ಆರ್ ಆಗಿಲ್ಲ, ಅವನನ್ನ ಕಸ್ಟಡಿ ತಗೊಂಡಿಲ್ಲ. ಆಮೇಲೆ this is what, ಇದು ಮೂರನೇದು. ನಾಲ್ಕನೇದು, ಮಂಡೇ ಅಥವಾ ಟ್ಯೂಸ್ಡೇ ನಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ. ಗೋವಾ ವ್ಯಕ್ತಿಯ ಅವರ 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 ವ್ಯಕ್ತಿ ಕಾಣೆಯಾಗಿದ್ದಾರೆ. ಇವನ್ ಅವರು ಅವರು ಕೂಡ ಇದೇ ಆಗಿದೆ. ಯಾಕಂದ್ರೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಬಟ್ ಅವ್ರಿಗೆ ಇದುವರೆಗೂ ಅವ್ರಿಗೆ ಬಾಡಿ ಸಿಕ್ಕಿಲ್ಲ. ಸೊ ಹಾಗಾಗಿ ಗೋವಾ ಇಂದ ಮಿಸ್ ಆಗಿರುವಂಥ ವ್ಯಕ್ತಿಯ ಅವರ ಅವ್ರ ಮಾವ ಆಕ್ಚುಲಿ ಅವ್ರು ಬರ್ತಾ ಇದ್ದಾರೆ. ನಾನು ಅವ್ರಿಗೆ ಅಸಿಸ್ಟ್ ಮಾಡ್ತಾ ಇದ್ದೀನಿ. We are filing one more complaint from our end. ನಮ್ಮ ಕಡೆಯಿಂದ ಗೋವಾ ವ್ಯಕ್ತಿ ಮಿಸ್ ಆಗಿದ್ದಾನೆ ಟೂ ತೌಸಂಡ್ ಟೆನ್ ಅಲ್ಲಿ. ಮಿಸ್ಸಿಂಗ್ ಕಂಪ್ಲೇಂಟ್ ರಿಜಿಸ್ಟರ್ ಆಗಿದೆ, ಬಟ್ ಇದುವರೆಗೂ ಯಾವುದೇ ಆಕ್ಷನ್ ಆಗಿಲ್ಲ. ಸೊ ಎಸ್ ಐ ಟಿ ಮುಂದೆ ಹೋಗಿ ಆ ಗೋವಾ ವ್ಯಕ್ತಿಯ ಮಿಸ್ಸಿಂಗ್ ಅನ್ನ, ಯಾಕಂದ್ರೆ ಇದುವರೆಗೂ ಬಾಡಿ ಟ್ರೇಸ್ ಆಗಿಲ್ಲ, ಹದಿನೈದು ವರ್ಷ ಆಗಿದೆ, ಎರಡ್ ಸಾವಿರದ ಹತ್ತರಲ್ಲಿ ಆ ವ್ಯಕ್ತಿ ಕಾಣೆಯಾಗಿರೋದು. ಹಾಗಾಗಿ ನಮ್ಮ ಕಡೆಯಿಂದ ನಾಳೆ ನಾಳೆ ಅಥವಾ ನಾಳಿದ್ದು ಎಸ್ ಐ ಟಿ ಮುಂದೆ ಒಂದು ಅಫಿಷಿಯಲ್ ಆಗಿ ಒಂದು ಕಂಪ್ಲೇಂಟ್ ಫೈಲ್ ಆಗ್ತಾ ಇದೆ. The party is from Goa, ಗೋವಾಯಿಂದ ಅದಾಗಿರೋದು. So they are coming, ಗೋವಾಯಿಂದ ಬರ್ತಾ ಇದ್ದಾರೆ. ನಮ್ಮ ಕಡೆಯಿಂದ ಎಸ್ ಐ ಟಿ ಕಡೆ ಒಂದು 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 ಹೊಸ ಕಂಪ್ಲೇಂಟು ಫೈಲ್ ಆಗ್ತಾ ಇದೆ and we are filing it ಅಂತ ಹೇಳುತ್ತಾ, ಏನೇ ಆಗಲಿ ಪಾರದರ್ಶಕತೆ ಬೇಕು. ಓಕೆ, ಮತ್ತೆ ಎಲ್ಲೇ ಅನ್ಯಾಯ ನಡೆದ್ರು ನಾವು ಆಮೇಲೆ ಇದು.